ಹಾ ಎಲ್ರಿಗೂ ನಮಸ್ತೆ ಶಮಿಸಿ ನಾನು ಆ್ಯಕ್ಚುಲಿ ಪ್ರೆಸ್ ಮೀಟ್ ಅಂತ ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಒಂದು ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ ಯಾಕೆಂದರೆ ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ನನ್ನ ಬರ್ಡೇ ಲಾಸ್ಟ್ ಇಯರ್ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಈ ಸರಿ ತುಂಬ ಅಭಿಮಾನಿಗಳು ಬರುವಂಥ ಸ ಇದು ಜಾಸ್ತಿ ಇದೆ ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದು ಸರಿ ಮಾತಾಡ್ಸೋಣ ಅವತ್ತು ನೈನ್ಟೀನ್ತ್ ಐ ತಿಂಕ್ ಎಲ್ಲ ಸೇರ್ತೀವಿ ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ ಮಾತಾಡ್ಸೋಕ್ಕಾಗಲ್ಲ ಒಂದು ಈ ದಿವಸ ನಾನು ನಿಮಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು ನನ್ನ ಡಿ ಒ ಪಿ ಮತ್ತು ನನ್ನ ತಾಯಿ ಯಾವಾಗ್ಲೂ ನನ್ನ ಹುಟ್ಟದ ಬಾಂದಿದ ತಕ್ಷಣ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು ಸೊ ಆ ಪೂಜೆ ದಿವಸನೂ ವಿಶೇಷವಾಗಿ ಇವತ್ತು ಅಗೇನ್ ಐ ಡೆಡಿಕೇಟ್ ಟು ಯು ನಾನು ನಿಮ್ಮನ್ನು ಈ ಕ್ಷಣಕ್ಕೆ ಪ್ರೆಸ್ ಅಂದಿರ ನಾನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು ಮೌರ್ಯ ಮೌರ್ಯ ಬಂದಿಲ್ಲ ಇವತ್ತು ಮಹೇಶು ಪ್ರಮೋದು ಮುರಳಿ ಇದಾರಪ್ಪ ನಮ್ಮ ಟೀಮು ವೀರ ವೀರ ಅಂತ ಅವನು ಶಬರಿಮಲೆ ಹೋಗಿ ಪಾದಯಾತ್ರೆ ಇನ್ಯಾರಮ್ಮ ನಮ್ಮ ಟೀಮು ಡೆನ್ನಿಸ್ ಅಂತ ಒಬ್ಬ ವ್ಯಕ್ತಿ ಹುಡುಗಿ ಆತನು ಹೊರ್ಗಡೆ ಇದ್ದಾನೆ ಸೊ ಹಾಗಾಗಿ ಇದನ್ನು ಇದನ್ನೇ ಡೆಡಿಕೇಟ್ ಮಾಡಿ ಇನ್ನಿಷ್ಟೇ ಪ್ರೆಸ್ ಮೀಟು ಪ್ಲೀಸ್ ನೀವೇನು ಕೇಳಕ್ಕೆ ಹೋಗ್ಬೇಡಿ ಐ ಜಸ್ಟ್ ವಾಂಟೆಡ್ ನೀವೆಲ್ಲ ಬಂದು ನನ್ನ ಜೊತೆ ಪ್ರೀತಿಯಿಂದ ಇರೋದು ಅಷ್ಟೇ ಬೇಕಾಗಿತ್ತು ಏನನ್ನ ಕೇಳೋಂಗಿಲ್ಲ ಜಲ್ದಿ ಕೇಳಿಬಿಡಿ ತುಂಬ ಜನ ಬರೋ ಸಾಧ್ಯತೆ ಇದೆ ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದ್ದೀವಿ ಒಂದು ವಾರದಿಂದ ರೆಡಿ ಕರೆದ ನಾನು ರೆಡಿ ಕರೆದಾಗ ಬನ್ನಿ ತಪ್ಪು ತಿಳ್ಕೊತಾರೆ ಸಿನಿಮಾದವನು ಅಂತ ಆಮೇಲೆ ಒಂದು ವಾರದಿಂದ ನಡೀತಾ ಇದೆ ತಯಾರಿ ಅಂದರೆ ಎಲ್ಲರಿಗೂ ಸೌದೆ ಒಲೆ ಅಡುಗೆ ಮಾಡಿಸೋಣ ಅಂತ ಆಸೆ ಅದನ್ನೆಲ್ಲ ರೆಡಿ ಇದ್ದೀವಿ ಒಂದು ಕಡೆ ಇದು ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ ಮತ್ತು ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನನ್ನ ತಮ್ಮ ನಮ್ಮ ಅಣ್ಣ ಎಲ್ಲೋದ್ರು ಅವರೆಲ್ಲ ಅಣ್ಣ ಅಲ್ಲೇ ಹಾಂ ಅವರೆಲ್ಲ ಸೇರಿ ಮುಂದೆ ನಿಂತು ಎಲ್ಲ ಪಣ ಕರೆ ಇನ್ನ ಲಿಂಗಪ್ಪ ಎಲ್ಲ ಬಂದರು ಈ ಕಡೆ ಎಲ್ಲ ಸೇರಿ ನಾವಿಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ದೀವಿ ಜಾಗನ ನನಗೊಂದು ಆಸೆ ಯಾವಾಗಲೂ ಇತ್ತು ಹೌದು ಗೊತ್ತಿಲ್ಲ ಬಹುಶಃ ಬೇರೆ ಎಲ್ಲ ಎಲ್ಲರೂ ಮಾಡಿರ್ತಾರೆ ನನ್ನೊಂದು ಆಸೆ ಈ ವರ್ಷಕ್ಕೆ ಒಂದು ದಿವಸ ಅಭಿಮಾನಿಗಳೆಲ್ಲರನ್ನು ಕರೆದು ನನ್ನ ಕೈಯಲ್ಲಾಗುವಂಥ ಒಂದು ಇದು ಕೃಷ್ಣನ್ ಕರಿಯಪ್ಪ ಆಗುವಂಥ ಒಂದು ಇದನ್ನು ಅವ್ರ ಅವ್ರ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನಗದು ಸೊ ಹಂಗಾಗಿ ಈ ದಿನ ನಾವು ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದರೆ ನಾನು ಇದನ್ನು ನನ್ನ ದಿವಸಗಳನ್ನ ತಮಗೆ ಮತ್ತು ನನ್ನ ವರ್ಕ್ ಮಾಡಿದ ಯಾಕಂದ್ರೆ ಯಾರಿಗೂ ಜನರಲಿ ಅಸೋಸಿಯೇಟ್ಸ್ಗೆ ಯಾರು ಅಸ್ಟೆಂಟ್ ಡೈರೆಕ್ಟರ್ಸ್ಗೆ ಯಾರು ಮಾಡಲ ಬೇಕು ನನ್ನ ಜೊತೆಯಲ್ಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಜೊತೆಯಲ್ಲಿದ್ದು ನನ್ನ ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಮಹೇಶ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾನೆ ಸೊ ಇಷ್ಟೇ ವಿಷಯ ಇನ್ನೇನ ಇದ್ದರೆ ನಾ ತಾವು ಕೇಳಿ ಪ್ಲೀಸ್ ನೀವು ಹೆಂಗ್ ಮಾಡಿದ್ದೀರಾ ನಾನು ಬಿಟ್ಬಿಡ್ರ ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ ಹೌದು ಮಾಡಿ ಯಾರು ಬರಬೇಡಿ ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಕೃಷ್ಣ ಚೇರ್ ಹಾಕೊಂಡು ಕುತ್ಕೊ ನೀವು ಕೂತ್ಕೊಳ್ಳೋ ಲಿಂಗಯ್ಯ ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ ಯಾರು ಕೇಕ್ ತರಬೇಡಿ ಯಾರು ಹೂವಿನ ಹಾರ ತರಬೇಡಿ ನಾ ನಾನು ಪ್ರೀತಿಯಿಂದ ನಿಮ್ಗೆಲ್ಲರಿಗೂ ನಿಮ್ಮ ಜೊತೆ ಇದ್ದು ಊಟ ಅನ್ನೋ ಆಸೆ ಇದೆ ದಯಮಾಡಿ ಅವತ್ತು ಬನ್ನಿ ಸೇಫಾಗಿ ಬನ್ನಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ ಕೆಲಸ ಇದೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ ಕೃಷ್ಣ ನಿಂಗಪ್ಪ ನಿಂಗಪ್ಪ ಲಾಸ್ಟ್ ಕೂತ್ಕೊಳ್ಳಿ ದಯಮಾಡಿ ಹೌದು ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ ಯಾರು ಆ ಥರ ನಡ್ಕೋಬೇಡಿ ಯಾರು ಕಟ್ಔಟ್ ಕಟ್ಟಕ್ಕೆ ಹೋಗೋದು ಹೈಟಿಗೆ ಕಟ್ಟೋದು ಹಾಲನ್ನ ಅಭಿಷೇಕ ಮಾಡೋದು ಅಥವಾ ಕ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಿತೀನಿ ಬೆಳಗ್ತೀನಿ ಅನ್ನೋದು ಆ ಥರದ್ದು ಯಾವುದನ್ನು ಮಾಡಬೇಡಿ ನಾವು ಕೇಳೋದು ಒಂದೇ ಪ್ರೀತಿಸಿ ಸಿನಿಮಾ ಚೆನ್ನಾಗಿದ್ದರೆ ನೋಡಿ ಆಶೀರ್ವಾದ ಮಾಡಿ ಚೆನ್ನಾಗಿಲ್ಲ ಅಂದರೆ ನಿಮಗೂ ರೈಟ್ಸ್ ಇದೆ ಏನು ಚೆನ್ನಾಗಿಲ್ಲ ಅಂತ ನಮಗೆ ತಿಳಿಸಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟಕ್ಕಿದೆ ಅದನ್ನು ನಾವು ತಿದ್ಕೋತೀವಿ ಮತ್ತೆ ಸಿನಿಮಾ ಮಾಡೋಕ್ಕೆ ಹೊರಡ್ತೀವಿ ನಾವು ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು ಅದೇ ನಮಗೆ ದೊಡ್ಡ ಅಭಿಮಾನ ನಮ್ಮನ್ನು ಸದಾ ಈ ಸಿನಿಮಾ ಚೆನ್ನಾಗಿರಲಿಲ್ಲ ಈ ಸಿನಿಮಾ ಹಂಗೆ ಮಾಡಬೇಡಿ ಈ ಸಿನಿಮಾ ಹಿಂಗೆ ಮಾಡಬೇಡಿ ಅಂತ ತಾವು ಕೂಡ ಹೇಳಿದ್ದೀರ ಅದೇ ನಮಗೆ ದೊಡ್ಡ ಆಶೀರ್ವಾದ ಇದ್ದಂಗೆ ಮತ್ತು ನಾವು ತಿದ್ಕೊಳ್ಳೋಕ್ಕೆ ಒಂದು ಜಾಗ ಕೊಡೋವಂಥ ಇದು ತಮಗೂ ಕೂಡ ಕೊಟ್ಟಿದ್ದೀವಿ ರೈಟ್ಸ್ನ ಅಭಿಮಾನಿಗಳಿಗೆ ದಯಮಾಡಿ ಅದನ್ನು ಮಾಡಿ ಯಾವುದೇ ಥರದ ಕೇಕ್ ತರೋದಾಗಲಿ ಕಟೌಟ್ ನಿಲ್ಲಿಸೋದಾಗಲಿ ಅದಕ್ಕೆ ಹಾಲ ಮಾಡೋದಾಗಲಿ ಅಥವಾ ಅದಕ್ಕೆ ನಾನು ಊನಾರು ಹಾಕಲೇಬೇಕು ಅಂತ ಹತ್ತುಬಿಟ್ಟು ಊನಾರು ಹಾಕೋದಾಗಲಿ ಯಾವುದನ್ನು ದೇವರಾಣೆ ನಮ್ಮ ಅಭಿಮಾನಿಗಳು ಎಲ್ಲ ಯಾವುದೇ ಇರೋ ಅಭಿಮಾನಿಗಳಾಗಲಿ ಮುಂದೆ ಮಾಡೋಕ್ಕೆ ಹೋಗಬೇಡಿ

ಈ ಕಡೆ ಹೈದರಾಬಾದ್ ಬಾರ್ಡ್ರು ಇದೆ ತಮಿಳ್ನಾಡು ಬಾರ್ಡ್ರು ಇದೆ ಈ ಕಡೆಯಿಂದನೂ ಬರ್ತಾರೆ ಸೊ ಖುಷಿ ನನಗದು ಈಗ ಬೆಂಗಳೂರಲ್ಲಿ ಇದನ್ನು ನಾನು ಮಾಡೋಕ್ಕಾಗಲ್ಲ ಯಾಕೆಂದರೆ ನಾನು ಮಾಡೋಕ್ಕೆ ಹೋಗಿ ಅಕ್ಕಪಕ್ಕದವ್ರಿಗೆ ಪ ಪ್ರಾಬ್ಲಮ್ ಆಗಿ ಪಬ್ಲಿಕ್ರೆಲ್ಲ ತಪ್ಪು ತಿಳ್ಕೋತಾರೆ ಅನವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ ಬಗ್ಗೆ ಹೇಳಿದ್ರೆ ಎಲ್ಲ ಬೆಳಿಗ್ಗೆ ಒಂದು ಹತ್ತು ಗಂಟೆ ಹೊತ್ತಿಗೆ ಬೆಳಿಗ್ಗೆ ಎಲ್ಲ ಹತ್ತು ಗಂಟೆ ನಾವೊಂದು ನೈ ನಾವೆಲ್ಲ ಆಲ್ಮೋಸ್ಟ್ ಏಯ್ಟೀಂತಿಂದನೇ ಇಲ್ಲೇ ಇರ್ತೀವಿ ಏಯ್ಟೀನಿಂದನೇ ಪ್ರಿಪೇರ್ ಈಗ ಅಲ್ಲಿ ಎವ್ರಿ ಡೇ ನಡೀತಾ ಇದೆ ಇದೆಲ್ಲ ಹದಿನೆಂಟರಿಂದ ಇಲ್ಲೇ ಇರ್ತೀವಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬರಲಿ ಅಲ್ಲಿವರೆಗೂ ಬೇಡ ಯಾಕಂದರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡಬೇಕು ನಾವು ಅದಕ್ಕೆ ತಯಾರಿ ಇದ್ದೀವಿ ಹೌದು ದಯಮಾಡಿ ನೈಟ್ ಬರಬೇಡಿ ಇಲ್ಲಿ ಚಳಿ ನನಗೆ ಬೇರೆ ಐ ಮೀನ್ ಈ ಚಳಿ ಏನು ಫೆಸಿಲಿಟಿಗಳಿಲ್ಲ ಅದು ನೋಡಿದ್ರೆ ನಂಗೆ ಬೇಜಾರಾಗುತ್ತೆ ಮನಸ್ಸಿಗೆ ಅದಕ್ಕೆ ಎಲ್ಲ ನನಗೆ ಯಾವಾಗಲೂ ನನ್ನ ಜೊತೇಲಿ ನನ್ನ ಅಸೋಸಿಯೇಟ್ಸ್ ಯಾವಾಗಲೂ ಇದ್ದೇ ಇರ್ತಾರೆ ಅಂದರೆ ಅದರ ನಾನು ಅದನ್ನು ಹೇಳೋಕ್ಕೆ ಹೆಂಗೆ ಹೇಳೋದು ಅಸೋಸಿಯೇಟ್ ಡೈರೆಕ್ಟರ್ ಅಂದರೆ ಇನ್ನೊಬ್ಬ ಡೈರೆಕ್ಟರ್ ಇದ್ದಂಗೆ ಅದು ನನಗೆ ಆಲ್ಮೋಸ್ಟ್ ಜೊತೆಯಲ್ಲೇ ಇದ್ದು ನನ್ನ ಅಣ್ಣ ಜೊತೆಲಿ ಇರ್ತಾರೆ ನನ್ನ ಫ್ರೆಂಡ್ಸ್ ಇರ್ತಾರೆ ಎಲ್ಲ ನೋಡ್ಕೋತಾ ಇರ್ತಾರೆ ನಮ್ಮ ಕೋದಂಡ ಅಂತ ಇದ್ದಾನೆ ನಮ್ಗೆ ಏಮಂತ ಇದ್ದಾನೆ ಏಮಂತ ಇಲ್ಲದ ಅವೆಲ್ಲ ಜೊತಲ್ಲೇ ಇರ್ತೀವಿ ಹೌದು ಖುಷಿ ನನಗೆ ತುಂಬ ಇದೆ ಆದರೆ ಒಂದು ನೋವಿತ್ತು ಅಮ್ಮ ಸಲಗ ನೋಡೋಕ್ಕಾಗಲಿಲ್ಲ ಸೊ ಈಗ ಭೀಮಾನು ನೋಡೋಕ್ಕಾಗ್ತಾ ಇಲ್ಲ ಅದು ತುಂಬ ನೋವಿದೆ ಸೊ ಅದನ್ನು ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಇದನ್ನು ಯಾಕೆಂದರೆ ನೋಡಿ ಈ ಈ ಇಪ್ಪತ್ತನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನೇ ಒಂದು ಹದಿನೈದು ದಿವಸ ಮಾಡೋರು ದೇವರಿಗೆಲ್ಲ ಪೂಜೆ ಮಾಡಿಸೋದು ಅದನ್ನು ನಾನು ಜವಾಬ್ದಾರಿ ತೊಗೊಂಡು ನಮ್ಮ ಅಕ್ಕ ತಂಗಿರ್ತೀವಿ ನಾನು ಮಾಡಿಸ್ತಾ ಇದ್ದೀನಿ ಈಗ ಇವತ್ತು ವಿಶೇಷವಾಗಿ ಅವರು ನೀವು ಇಬ್ಬರೇ ನಮಗೆ ಇಲ್ಲಿ ಕ್ಲೋಸ್ ರಿಲೇಟಿವ್ಸ್ ಅಂಡ್ ಫ್ರೆಂಡ್ಸ್ ಅಂತ ಇವತ್ತು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ

ಸೈಕ್ ಸೈಕ್ ಸಾಂಗ್ದು ಕೋಣ್ರೆ ತಿನ್ಕೋ ಮನೆ ಸಸ್ತ ನಶ ನಕ್ಕೋ ಮಷಿನ್ ಲೆಕ್ಕೇ ಮಾರ್ತಾ ತುಂಬೆ ಅಂತ ಗೊತ್ತಿಲ್ಲ ಸರ್ ಈಗ ಈ ಮ್ಯೂಸಿಕ್ ಅಂತ ಕೂತಾಗ ನನ್ಗೆ ಯಾವಾಗ್ಲೂ ಒಂದು ಆಸೆ ಹೊಸದೇನ ಕೊಡಕ್ ಟ್ರೈ ಅನ್ನೋ ಪ್ರಯತ್ನಗಳು ಪಡ್ತಾನೆ ಇರ್ತೀನಿ ಆ ವಿಷಯದಲ್ಲಿ ನಮ್ಮ ಎಮ್ ಸಿ ಬಿಜು ರಾಹುಲ್ ಡಿಟ್ಟು ನಾನು ನಾಗೇಂದ್ರ ಪ್ರಸಾದ್ ಶರ್ಮ ಚರಣ್ಣು ಎಲ್ಲ ಕೂತು ನಮ್ಮ ತಂಬಿ ಎಲ್ಲ ಕೂತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೆ ಸರ್ ನಾವು ಪ್ರಿಪೇರೇ ಆಗಿರಲ್ಲ ಅಲ್ಲಿ ಹೋದಾಗ ಸ್ಪಾಂಟೇನಿಯಸ್ ಆಗೇನೋ ಒಂದು ರೈಸ್ ಆಗುತ್ತೆ ಆ ಲೈನ್ಗಳೇ ಅಕೌಂಟ್ರೆ ಊನೇ ಆಗ್ಬೋದು ಅಥವಾ ನೂರು ರೂಪಾಯಿ ಮಿಕ್ಸ್ ಆಗ್ಬೋದು ಅದು ಇವನೇ ಆಗಿದೆ ಆ್ಯಕ್ಚುಲಿ ನಮ್ಮ ಪಾಡ ಸುಮ್ಮನೆ ಕೂತಿದ್ವಿ ಎಲ್ಲ ರೆಡಿ ಮಾಡ್ಕೊಂಡು ನಾನು ಕಲಸಿ ಪೊಲ ಹೇಳ್ತಾ ಇದ್ದೆ ಕಲಾಸಿ ಏನು ಸಿಗುತ್ತೆ ಗೊತ್ತಾ ಚರ ನಂದು ಏನೇನು ಸರ್ ಚಾಕ್ರ ಜೇರ ಬಳ್ಳಿ ಗುಡ್ದ ಅದೇ ಸರ್ ಗುಡ್ದ ಅಂದರೆ ಏನು ಅಂದ ಗುಡ್ದ ಅಂದರೆ ಏನು ಹೇಳಲ್ಲ ನಾನು ಇದು ಒಂದು ನಿಮಿಷ ಅಂದ್ಬಿಟ್ಟು ನಮಗೆ ನೆಕ್ಸ್ಟ್ ಡೇ ಫೋಟೋ ಕಳಿಸ್ತೆ ಇದು ಗುಡ್ದಾನಪ್ಪ ಒಳಸೆ ಹೊಸದಾಗಿತ್ತು ಅವ್ರಿಗೆ ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ ತಂಬಿ ಇದ್ಕೊಂಡು ಅಣ್ಣ ನೂರು ರೂಪಾಯಿ ಅಲ್ಲಿ ನೂರು ರೂಪಾಯಿ ಮಿಕ್ಸ್ ಅಂತ ಹೇಳ್ತೀವಿ ಅಂದರೆ ನಾವೆಲ್ಲ ಅಲ್ಲಿ ಹೋಗಿ ತಿಂದಿದ್ದವರೆ ಇವಾಗಲೂ ಹೋಗಿ ತಿಂತಿರ್ತೀನಿ ಅಲ್ಲಿ ಜನ್ರಲಿ ಹೋದಾಗ ಏನು ಮಾಡ್ತೀವಿ ತುಂಬ ಕಾಸು ಕಡಿಮೆ ಇದ್ದಾಗ ಎಲ್ಲರೂ ಲೆಗ್ಗಿದಾರೆ ಪಾಪ ಎಲ್ಲ ಎರಡು ಪೆಗ್ ಹಾಕಿ ತುಂಬ ಕಡಿಮೆ ಇದ್ದಾಗ ಏನೋ ತಿನ್ಬಿಡೋಣ ಅಂದಾಗ ಒಂದು ನೂರು ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂತಾರೆ ಈ ಮಿಕ್ಸಿಗೆ ಆ ಮಿಕ್ಸ್ ಎರಿದಾಗ ಸಖತ್ತಾಗಿರುತ್ತದು ದಟ್ ಈಸ್ ನೂರು ರೂಪಾಯಿ ಮಿಕ್ಸ್ ಬೆಳಿಗ್ಗೆ ನೀವು ಸರ್ ನಾನು ಒಂದ ಒಂದು ಖುಷಿ ಇದೆ ಪಬ್ಬಾ ಐವತ್ತು ವರ್ಷ ಆಯ್ತಾ ಅಂತ ಒಂದು ಖುಷಿ ಇದೆ ಆ ನೆನ್ಪಲ್ಲಿ ಏನು ಮಾಡಿದೆ ನಮ್ಮ ಎಲ್ಲಿ ಅವನು ಜೊತೆ ವೀಡಿಯೋ ಮಾಡೋಣ ಅಲ್ಲೂರಗು ಅಲ್ಲೂರಗು ಎಲ್ಲದ ಅವನು ಏಯ್ ಏನಕ್ಕಪ್ಪ ಅಲ್ಲಿದ್ಯಾ ಅಲ್ಲೂರಗನ ಕರ್ಕೊಂಡು ಬಾಪಾ ನಂಗೆ ಮುಂದಷ್ಟು ಇದು ಮಾಡಬೇಕು ಅಂಥೇಳಿ ಅಲ್ಲೂರು ಬಾ ಆ ರಘು ಪಾಪ ಕಮ್ ಕಂಬಾ ಕೂತ್ಕೋ ಕೂತ್ಕೊ ಸೇರಿ ಬಿಡಮ್ಮ ಕೂತ್ಕೋ ಕೂತ್ಕೊ ಕೂತ್ಕಪ್ಪ ಕುತ್ಕೋ ಕೂತ್ಕೊಂಬ ಇಡೀ ನಮ್ಮ ಈ ಸರಿ ಅದನ್ನು ಇನ್ನೇನು ವೀಡಿಯೋನ ಹೊರ್ಗಡೆ ತರ್ತೀವಿ ನಮ್ಮೂರಲ್ಲಿ ನನ್ನ ಫ್ರೆಂಡ್ಸ್ ಮನೆಗಳು ರಾತ್ರಿ ಹೊತ್ತು ಹೋಗಿದ್ದೀವಿ ಮನೆಗಳನ್ನ ಅವಾಗ ಹೋಗಿರೋ ಮನೆಗಳು ಹೋಗಲಿಲ್ಲ ಆ ಮನೆಗೆ ಹೋಗಿದ್ದೀನಿ ಆನೆಕಲ್ಲಲ್ಲಿ ಹೋಗಿ ಈ ಈ ಈ ವಿಶೇಷವಾಗಿ ದಿನಕ್ಕೆ ಅಂತ ತರಕಾರಿ ಪರ್ಚೇಸ್ ಮಾಡಿ ಅಲ್ಲಿಂದ ನನ್ನ ಫ್ರೆಂಡ್ದು ಒಂದು ಹೋಟ್ಲಿದೆ ಆ ಓಟ್ಲಿಗೆ ಅವ್ರಿಗೆ ಗೊತ್ತಿಲ್ಲದರೆ ಹೋಗಿ ಅಲ್ಲೇ ಊಟ ಮಾಡಿ ಆರಾಮಾಗಿ ಬಂದು ಆನೆ ತುಂಬ ಸುತ್ತಾಡಿ ಆಮೇಲೆ ಇಲ್ಲಿ ಏನೇನು ತಿಂತಾ ಇದ್ವಿ ಅವಾಗ ವಿಶೇಷವಾಗಿ ಅಂತ ಎಲ್ಲ ಎಲ್ಲ ವೀಡಿಯೋಸ್ ಇದೆ ಅದು ಆದಷ್ಟು ಜಲ್ದಿ ಬಿಡ್ತೀನಿ ಲೈಕ್ ಫಿಫ್ಟಿ ಇಯರ್ಸ್ ವಿಶೇಷವಾಗಿ ಅದನ್ನು ಬಿಡ್ತೀನಿ ಏನು ಅಜ್ಜಿಯನ್ನು ಕಿತ್ಕೊಂಡು ತಿಂತಾ ಇದ್ವಿ ಬೇರೆ ಬೇರೆ ಹಣ್ಣುಗಳು ತಿಂತಿದ್ವಿ ಆ ಹಣ್ಣುದೆಲ್ಲ ನಮ್ಮ ಅಣ್ಣ ಒಬ್ಬ ಎಕ್ಸ್ಪ್ಲೈನ್ ಮಾಡಿದ್ದಾನೆ ಅದೆಲ್ಲ ಈಚೆ ಕಡೆ ಬರುತ್ತೆ ಸಡನ್ನಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಕಲ್ಲಿ ಹಿಡಿಯೋದು ಹಂಗಾಗಿ ಎಂಜಾಯ್ ಮಾಡ್ತೀನಿ ಅದನ್ನು ಹ್ಞೂ ಸರ್ ಒಂದು ಈ ಶೋಲ್ಡ್ರ್ ನೋಡಿ ಕಂಡು ಹಿಡ್ಬಿಡ್ತಾರೆ ನಾನು ಹೆಂಗೆ ಮಾಡಲಿ ಸರ್ ಹೌದೌದು ಈ ಶೋಲ್ಡರ್ ಕೆಲವರು ನೀವೇ ಕೇಳ್ತಾರೆ ಹೆಂಗೆ ಅಂತ ಸರ್ ಕಿವಿ ವಾಲೆ ತಪ್ಪರೆ ಶೋಲ್ಡ್ರ್ ನೋಡ್ಬಿಡ್ತೀವಿ ಸರ್ ಅಂತಾರೆ ಸರಿ ಆಮೇಲೆ ಹಂಗೆ ಕೈ ಮುಕ್ಕೊಳ್ಸಿ ನೀವು ಓಕೆ ನಮ್ಮ ತಾಯಿ ಗೊತ್ತಿರಲಿಲ್ಲ ಸರ್ ನನಗೆ ಇಪ್ಪತ್ತು ವರ್ಷ ಆಗುತ್ತೆ ಅಂತ ಆಸ್ ಅನ್ ಹೀರೋ ಆಗಿನ ಅದಕ್ಕೆ ಮುಂಚೆ ಹತ್ತು ವರ್ಷ ಮಣ್ಣು ಅದು ಸೇರಿ ಮೂವತ್ತು ವರ್ಷ ಆಗತ್ತೆ ಸೊ ಸೊ ನಿಮ್ಮದು ಟ್ವೆಂಟಿ ನಂದರ್ ಟೆನ್ ದ್ ತರ್ಟಿ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದು ಆ್ಯಕ್ಚುಲಿ ಜರ್ನಿ ಅಲ್ಲ ಇದು ಖಂಡಿತವಾಗ್ಲೂ ಎಲ್ಲ ಎಲ್ಲ ಕನ್ನಡಿಗರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಯಾವಾಗಲೂ ಮನೇಲಿ ಸಿಹಿ ಇರಲಿ ಅಷ್ಟೇ ಎಲ್ಲರ ಮನೇಲೂ ಸಿಹಿ ಇರಲಿ ನಗು ಇರಲಿ ಎಂಥದ್ದೇ ಕಷ್ಟ ಬಂದರೆ ಓಡೋಗಲಿ ಯಾರಿಗೂ ದುಃಖ ಬರೋದು ಬೇಡ ಯಾಕೆಂದರೆ ಎರಡನೇ ಕೋವಿಡ್ ಆದಮೇಲೆ ದೇವ್ರು ಯಾರಿಗೂ ಎರಡನೇ ಚಾನ್ಸೇ ಕೊಡ್ತಾಯಿಲ್ಲ ವಯಸ್ಸಿಗೆ ಇತಿಮಿತಿನೇ ಇಲ್ಲ ದೇವರಿಗೆ ಮೋಸ್ಟ್ಲಿ ಸಮಟೈಮ್ಸ್ ನಮ್ಮ ಏರಿಯಾಲಿ ಮೊನ್ನೆ ಕತ್ತರ್ಗುಪ್ಪೆಯಲ್ಲಿ ಒಂದು ಹದಿನಾಲ್ಕು ವರ್ಷದ ಹನ್ನೆರಡು ವರ್ಷದ ಮಗು ಇಷ್ಟಪ್ಪ ಟ್ವೆಲ್ ತರ್ಟೀನ್ ಇಯರ್ಸ್ ಮಗು ಸೈಕಲ್ ತೊಳಿತತ್ತಂಥ ಹೆಣ್ಮಗು ಆಚೆ ಬಂದಮ್ಮ ನೀರು ಕೊಡು ಅಂತೇಳಿ ಪ್ರಾಣ ಬಿಟ್ಬಿಟ್ಟಿದೆ ಆಫ್ಟರ್ ಸೆಕೆಂಡ್ ಕೋವಿಡ್ ಯಾರಿಗೂ ದೇವರು ಹಾರ್ಟ್ ಅಟ್ಯಾಕ್ ವಿಷಯದಲ್ಲಿ ಚಾನ್ಸ್ ಕೊಡ್ತಿಲ್ಲ ಒಂದೇ ಸರಿ ಕರ್ಕೊಳ್ತಾ ಇದ್ದಾರೆ ಅದು ತುಂಬ ನೋವಿದೆ ಅದು ಅದು ಯಾರಿಗೂ ಆಗದೇ ಇರಲಿ ಅಂತ ಇನ್ನೊಂದು ರೀಲ್ಸಲ್ಲಿ ತುಂಬ ವೈರಲ್ ಆಗಿರೋದು ನೀವು ಖೈದ್ಯಿಸಿ ಅವ್ರಿಗೊಂದಷ್ಟು ಜೀವನ ಕಟ್ಕೊಟ್ಟಿದ್ದೀರ ತುಂಬ ಆಗ್ತಿದೆ ಈ ವರ್ಷದ ನಿಮ್ಮ ಐವತ್ತೈವತ್ತು ಒಂದಷ್ಟು ಒಳ್ಳೆ ಕೆಲಸಗಳು ಮತ್ತೇನಾದರೂ ಬಯಸ್ಬೋದಿಲ್ಲ ಅತಿ ಶೀಘ್ರದಲ್ಲಿ ತಿಳಿಸ್ತೀನಿ ಅದೇನು ನಡೀತಾ ಇದೆ ಅಂತ ಹೇಳ್ತೀನಿ ಸರ್ ಆಯ್ತು ನೀವೆಲ್ಲ ದೊಡ್ಡ ಮನ್ಸು ಮಾಡಿ ತಾವೆಲ್ಲ ಮುಂದೆ ನಿಂತರೆ ಫಾರ್ ಎಕ್ಸಾಂಪಲ್ ಈಗ ತಾವಿದಿರಿ ತಾವಿದಿರಿ ಹರಿಯವ್ರು ಇದ್ದಾರೆ ಯಾರ್ಯಾರು ಹಿರಿಯರು ಇದಾರೆ ತಾವೆಲ್ಲ ಮುಂದೆ ನಿಂತ್ಕೊಂಡು ಜೊತೆಯಲ್ಲಿ ಯಾರ್ಯಾರು ಇದಾರೆ ನೀವೆಲ್ಲ ಹೇಳಿದ್ರೆ ಇಪ್ಪತ್ತನೇ ತಾರೀಕು ಖಂಡಿತವಾಗ್ಲೂ ಯಾರನ್ನ ಹೆಣ್ಮಕ್ಳು ಇರ್ತಾರೆ ಪಾಪ ಎ ತ್ರೀ ಎ ಫೋರ್ ಏನೂ ತಪ್ಪು ಮಾಡಿದ್ರೆ ಅನ್ಭವ್ಸಿರ್ತಾರೆ ಅವ್ರನ್ನ ಬಿಡಿಸೋಣ ಅಂತ ನೀವೆಲ್ಲ ಮಂಚು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ತೀನಿ ನನಗೆ ಅದು ಆಸೆ ಇದೆ ಹೆಣ್ಮಕ್ಳಾದರೆ ಖಂಡಿತವಾಗ್ಲೂ ಬಿಡಿಸೋಣ ಬಟ್ ನೀವೇ ಇನ್ಶಿಯೇಟ್ ತೊಗೋಬೇಕು ಅರಿ ಸರ್ ನೀವು ಇನ್ಶಿಯೇಟ್ ತೊಗೋಬೇಕು ಪ್ಲೀಸ್ ನೀವು ಮಾತಾಡಿ ನೀವು ಮಾತಾಡಿ ಯಾರನ್ನ ತುಂಬ ಕಷ್ಟದಲ್ಲಿರೋ ಹೆಣ್ಮಗು ಇದ್ದು ಅನ್ಯಾಯವಾಗಿ ಒಳಗೋಗಿರ್ತಾರೆ ವಿಧಿ ಇಲ್ದಿರೋ ಅದು ಪೊಲೀಸರಿಗೂ ಗೊತ್ತಿರುತ್ತೆ ಪಾಪ த்ரீ ஏ ஃபோர் சாட்சி ஒழகி ஜீவன அங்கு நான் ண்டாக்லூட் கொடுத்து அது ஒன் கலா மாங்கது எல்ப் ப்ளீஸ் மாணா அது எனிங் எல்ஸ் ப்ளீஸ் ಅದು ಸರ್ ನಾನು ನಾಳೆನೇ ನಮಗೆ ನಂಬಕ್ಕಾಗ್ತಿಲ್ಲ ಇವತ್ತು ಸರ್ ನಾವು ನಾಳೆ ನಂಬಿಕೆ ಆಗ್ತಿಲ್ಲ ದಯವಿಟ್ಟು ಯಾರೂ ನಂಬಕ್ಕೆ ಹೋಗ್ಬೇಡಿ ನಾನು ಸರ್ ಅಲ್ಲ ಆ ನಂಬಿಕೆ ಆಯ್ತು ಸರ್ ನಮಸ್ತೆ ಕೊಡಪ್ಪ ಅದು ಒಂದು ಆಸೆ ಇದೆ ಪ್ರತಿಯೊಬ್ಬರೂ ಐವತ್ತಿನ ಹದಿನೆಂಟು ಅಂತ ತಿಳ್ಕೊಂಡು ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಅಷ್ಟೇ ಲೈಕ್ ಒಳ್ಳೆ ಎಕ್ಸಸೈಸ್ ಮಾಡಿ ಒಳ್ಳೆ ಡಯೆಟ್ ಮಾಡಿ ಈಗೆಲ್ಲ ಲೈಕ್ ಹೊರಗಡೆ ಕಂಟ್ರಿಗಳಲ್ಲಿ ಫಿಫ್ಟೀನ್ ಆ ದೇ ಟೇಕ್ ಇಸ್ ಎ ಟೀನೇಜ್ ಅಂದರೆ ಅಷ್ಟು ವರ್ಷ ದುಡಿದು ಮಕ್ಕಳಿಗೆ ಮರಿಗಾಕಿರೋರು ಐವತ್ತನೇ ವರ್ಷಕ್ಕೆ ಅವತ್ತು ಅವರೆಲ್ಲ ಬಿಟ್ಟು ಒಳ್ಳೆ ವರ್ಕೌಟ್ ಮಾಡೋದು ಒಳ್ಳೆ ಡಯೆಟ್ ಮಾಡೋದು ಅದಾದ ನಂತರ ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಳ್ಳೋದು ಅದನ್ನು ಮಾಡಿ ಲೈಫ್ನ ಲೀಡ್ ಮಾಡಿ ಅಚೀವ್ ಮಾಡಿದ್ದಾರೆ ಎಷ್ಟೋ ಜನ ನನಗೆ ಈಗ ನನ್ನ ಕೋಚ್ ಮನೋಜ್ ಅಂತ ಹೇಳಿದ್ದಾರೆ ಸೊ ಅವರು ನನಗೀಗೆಲ್ಲ ನೋಡ್ಕೋತಾ ಇದ್ದಾರೆ ಕಂಪ್ಲೀಟಾಗಿ ಅಂದರೆ ಏನು ನನ್ನ ವರ್ಕೌಟ್ಸ್ ಆಗ್ಬೋದು ಡಯಟ್ ಆಗ್ಬೋದು ಎಲ್ಲನೂ ಸೊ ಆಮ್ ಥ್ಯಾಂಕ್ಫುಲ್ ಅವ್ರಿಗೆ ಅಟ್ ದ ಸೇಮ್ ಟೈಮ್ ನಿಮಗೂ ಕೂಡ ಈ ಪ್ರಶ್ನೆ ಕೇಳಿದ್ದಕ್ಕೆ ಏ ಹೌದು ಸರ್ ಆಗ ಖಂಡಿತ ಅಲ್ಲ ಖಂಡಿತ ಅದು ನಿಜ ಅದನ್ನು ತಲೆಗೆ ತೊಗೊಳ್ದಿರ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಸರ್ ಎನಿ ಟೈಮ್ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಲೈಫು ಓಕೆ ಸರ್ ತಾವೆಲ್ಲ ಭೀಮಾ ನೋಡಿ ನನ್ನ ಜೊತೆ ಇನ್ನೊಂದು ಸತಿ ಸೇರಿ ನಾನು ನಿಮ್ಮ ಹತ್ರ ಮಾತಾಡಬೇಕು ಯಾಕಂದರೆ ನಿಮ್ಮಗಳನ್ನೇ ನಾನು ಸಹಾಯ ಮತ್ತೊಂದು ಸತಿ ಬೇಡಬೇಕು ಭೀಮಾ ಸಿನ್ಮಾ ಆದಮೇಲೆ ಈ ಥರ ಸಹಾಯ ಮಾಡಿಕೊಡಿ ನಮಗೆ ಸರ್ ಸರ್ ಕೂತ್ಕೊಳ್ಳಿ ದಯವಿಟ್ಟು ಸರಿ ಕೊಟ್ಟು ತಮ್ಮಗಳನ್ನೇ ನಾನು ಬೇಡ್ಕೋಬೇಕು ದಯವಿಟ್ಟು ಸಿನಿಮಾ ಆಗಿದ್ದ ಕೂಡಲೇ ನಾವು ಮಾತಾಡೋಣ ಅಂತ ಇನ್ನೊಂದಷ್ಟು ಮಾತಾಡೋಣ ಸರ್ ಅವಾಗ ಎನಿಥಿಂಗ್ ಏನೇನು ಮಾತಾಡಬೇಕಾ ನಾನು ನೀವು ಕ್ಯಾಮೆರಾ ಆಪ್ಪ ಬಂದೆ ನಿಮ್ಮ ಜೊತೆ ಜಾಲಿಯಾಗಿ ಇರ್ತೀನಪ್ಪ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಮನಿ ಬಿಟ್ಟು ಥ್ಯಾಂಕ್ ಯು ಏನಪ್ಪ ತೊಗಳಪ್ಪ ತೊಗಳಪ್ಪ ಕ್ಯಾಮೆರಾ ಬಿಡಿ ಕ್ಯಾಮೆರಾ ಬಿಡಿ ಅಕ್ಚುಲಿ ಹ್ಯಾಂಡಸಮಾಗಿ ಐ ಬಿಡಿರಪ್ಪ ನೋಡಿ ನಮ್ಮ ಡಿ ಪಿ ದನ್ನೇ ಬೇಗಕೊಂಡು ಇದು ಮನು ಆಗಲಿ ಮನು ಓಕೆ ಸೋ ನೈಸ್ ಈಗ ನೀವು ಬರಕಿನ ಮುಂಚೆ ನೂರು ರೂಪಾಯಿ ಮಿಕ್ಸ್ ಕತೆ ಹೇಳಿದೆ ಹೇಳಿದ್ನಲ್ಲ ಈಗ ರಿಪೀಟ್ ರಿಪೀಟ್ ಮಾಡಿದ್ರೆ ಆಡಿಯೋನ್ಸ್ ಬೈತಾರೆ ಅಷ್ಟೇ ಅದೇ ಎರಡು ತೆಗ್ಗಿಗೆ ಅದು ಅದೇ ಅದೇ ಸಪ್ರೇಟಾಗಿ ಜನರಲ್ಲಿ ಏನು ಮಾಡ್ತೀವಿ ಎಲ್ಲ ಓಪ ಹೋದಾಗ ಕಷ್ಟದಲ್ಲಿ ಇರ್ತೀವಿ ಕಡಿಮೆ ಇರುತ್ತೆ ದುಡ್ಡು ಯಾವಾಗ ಎರಡೂ ಬಿಡೋಂಗಿಲ್ಲ ಇದನ್ನೂ ಬಿಡೋಂಗಿಲ್ಲ ಅದನ್ನು ಬಿಡೋಂಗಿಲ್ಲ ಸೊ ಅದಕ್ಕೆ ಇದಕ್ಕೆ ಒಂದು ನೂರು ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂದರೆ ಬೇರೆ ಥರ ಇರುತ್ತೆ ಅದು ಜಸ್ಟ್ ನೀವು ಬಂದಿದ್ದಲ್ಲ ನಾನು ಖುಷಿ ಆಯಿತಾ ತುಂಬ ಖುಷಿಯಾಗಿದ್ದೀನಿ ಯಾಕೆಂದ್ರೆ ನೈನ್ಟೀನ್ತು ಅವಾಗ ನಾವು ಇಷ್ಟು ಫ್ರೀಯಾಗಿ ಮಾತಾಡೋಕ್ಕೂ ಆಗಲ್ಲ ನಾನು ಕೇಳಿಕೊಂಡೆ ದಯಮಾಡಿ ಕ್ಯಾಮ್ರಾ ಏನೂ ಬೇಡ ಅಂತೇಳಿ ಜಸ್ಟ್ ಎಲ್ಲರೂ ಸೇರೋಣ ಒಂದು ಜಾಲಿಯಾಗಿ ಅಂತ ನಾನೇನು ಮಾಡಲಿ ಒಂದು ದಿವ್ಸಕ್ಕಾದರೂ ನಂಗೆ ಸಿಕ್ಕಿ ಪ್ರೀತಿಯಿಂದ ಎಲ್ಲರೂ ಮಾತಾಡೋಣ ಹಾಂ ಥ್ಯಾಂಕ್ ಯು ವೆರಿ ಮಚ್ எல்லாரும் கூ எல்லாரி